Welcome back to Lalitha Kannada vlogs. So ಮಂತ್ರಾಲಯಕ್ಕೆ ಹೋಗೋಕ್ಕೆ ಅಂತಲೇ ಅಪ್ಪ ಅಮ್ಮ ಇಬ್ಬರು ಕೂಡ ಬೆಂಗಳೂರಿಗೆ ಬಂದಿದ್ದರು. ಹೋದ್ವಿ, ಬಂದ್ವಿ, ಮತ್ತು ಕುಮಾರಸ್ವಾಮಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಅದಾದಮೇಲೆ ಅವರು ಮತ್ತೆ ಊರಿಂದ ಬಂದಿದ್ದನ್ನ ವಿಡಿಯೋ ಮಾಡಿದ್ದೆ, ಹೋಗಿದ್ದನ್ನ ವಿಡಿಯೋ ಮಾಡಿದ್ದೆ, ರಿಟರ್ನ್ ಆಗಿರೋದನ್ನ ಅವ್ರ ಊರಿಗೆ ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ, ಅದನ್ನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ತಾತ ಮೊಮ್ಮಗಳ ಆಟ ನೋಡ್ಕೊಂಡು ಬನ್ನಿ.
ಯಾರು ಕುಸ ನೀನು? ತಾತನ್ ಕುಸ, ಅಮ್ಮನ್ ಕುಸ? ಯಾರು ಕುಸ ನೀನು? ಅಮ್ಮನ್ ಕುಸ, ತಾತನ್ ಕುಸ? ಹಾಂ, ತಾತನ್ ಕುಸ, ಅಮ್ಮನ್ ಕುಸ? ಯಾರು ಕುಸ?
ಅಮ್ಮ.
ಅಮ್ಮನ್ ಕುಸ.
ಗಾಡಿಗೆ ಎತ್ಕೊರಾಕೋ. ನಮ್ದು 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 ಕಣ್ ಬಾ. ಏ ಬಪ್ಪ ರಾಘು, ಈ ಕಡೆ ಬಾ. ಅಯ್ಯೋ, ನನ್ನ ಮಗಳಿಗಂತೂ ಫುಲ್ಲು ಕಣ್ಣೀರು ಬಂದ್ಬಿಟ್ಟಿದೆ. ಹೋಗ್ತಾ ಇದ್ದಾರೆ ತಾತ ಅಜ್ಜಿ ಎಲ್ಲರೂ ಕಾರಲ್ಲಿ ಹೊಟ್ಟೋಗ್ತಾ ಇದ್ದಾರೆ ನನ್ನ ಬಿಟ್ಟು ಅಂತ.
ಬಾಯ್.
ಬಾಯ್ ಅನ್ಬಿಡು.
ಬಾಯ್. ಬಾಯ್.
ನೀನು ಹೋಯ್ತಿ ಅಜ್ಜಿ ತಾತ ಜೊತೆ? ಹಾಂ, ನೀನು ಹೋಯ್ತೀಯಪ್ಪ ಅಜ್ಜಿ ತಾತ ಜೊತೆ? ಫುಲ್ಲು ಊದ್ಕೊಂಡ್ಬಿಟ್ಟಿದ್ಲು, ಏನು ಕೇಳಿದ್ರು ಮಾತೇ ಆಡ್ತಾ ಇಲ್ಲ. ಆಮೇಲೆ ಕೆಳಗಡೆ ಇಳಿಸಿ ಗಾಡಿ ನನ್ನ ಕರೆಕ್ಟ್ ಪ್ಲೇಸಿಗೆ ನಿಲ್ಸೋಣ ಅಂತ ಹೋದೆ. ಅಷ್ಟಕ್ಕೆ ನನ್ನ ಮಗನಿಗೆ ಕೈಗೆ ದುಡ್ಡು ಕೊಟ್ಟಿದ್ರು ಅಪ್ಪ. ಅದಕ್ಕೆ ಹೇಗಂತ ಇದ್ದಾನೆ ನೋಡಿ.
ತಗೋತೀನಿ ಪಾಪು, ತಗೋತೀನಿ. ನಾನು ಕೇಳ್ಬೇಕಿ
ಹಾಂ, ಹೊಟ್ಟೋಯ್ತಾ? ಆಯಿತು, ಬರ್ತಾರೆ. ಊರಿಗೆ ಹೋಗಿದ್ದು ಬರ್ತಾರೆ. ಹಾಂ, ಆಯಿತು, ನಡ್ರಿ. ಚಳಿ ಇಬ್ರು ಒಳಗಡೆ. ಹ್ಞೂ ಹ್ಞೂ ಕಾರು ಬನ್ನಿ.
Ice cream, ice cream.
Ice cream ಎಲ್ಲ ತಿನ್ನಬಾರ್ದು ಕಣ್ಣು, ನಡೀರಿ, ಚಳಿ ಇವಾಗ.
Chocolate ಕೊಡಮ್ಮ.
ವಿಂಟರ್ ಸೀಸನಲ್ಲಿ don't eat ice cream.
Okay.
Only hot ಹೇಳಿಲ್ವಾ ನಿಮ್ಮ ma'am? Hot soup, hot soup only.
ಅಮ್ಮ, ಚಾಕ್ಲೇಟು.
Chocolate ತಿನ್ಬೋದು. ಅದಲ್ಲ ಬಿಡು, ಸಾಕು ಸಾಕು ಬಿಡು, ಎಲ್ಲ ಪ್ರೆಸ್ ಮಾಡಬೇಡ. ನೋಡ್ದಾ, ಫಸ್ಟ್ ಫ್ಲೋರಲ್ಲಿ ಒಂದ್ಸತಿ ನಿಂತ್ಕೊಳ್ತೀವಿ ಇವಾಗ. ಇಲ್ಲಿ ಇನ್ನೊಂದು ಕೀ ಕೊಡು, ಕೀ ಕೀ.
ಇನ್ನೊಂದು ಕೀ ಕೊಡು.
ಟಿವಿ ಬೇಕಾ? ಏನು ಬೇಕು ಟಿವಿಲಿ? ಯಾವ್ದಾಕ್ಲಿ?
ಟಿವಿನಲ್ಲಿ ಏನಾಗಲಿ ಅಂದರೆ ನನ್ನ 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 ಅಂತಾಳೆ, ಇಲ್ಲಾಂದರೆ ಡ್ಯಾಡಿ ಶಾಕ್ ದುಡ್ಡು ದುಡ್ಡು ಹಾಕು ಅಂತ ಹೇಳ್ತಾಳೆ. ಕೆಲವೊಂದನ್ನು ಹೇಳ್ತಾಳೆ ಅವಳೇ ಹಾಕು ಅಂತ. ಇವತ್ತು ಮೂಡಿರಲಿಲ್ಲಲ್ಲ, ಅಜ್ಜಿ ತಾತ ಹೊರಟೋಗಿದ್ರಲ್ಲ, ಅಳ್ತಾ ಅಳ್ತಾ ಇದ್ಲಲ್ಲ, ಅದಕ್ಕೆ ಅವಳೇನು ಹೇಳಲಿಲ್ಲ. ಸೊ ಅಜ್ಜಿ ತಾತನ ಕಳಿಸ್ಬಿಟ್ಟು ಬಂದು ಅವಳಿಗೆ ಇಬ್ಬರಿಗೂ ತಿಂಡಿ ಮಾಡಿಸಿ ಅವಳನ್ನ ಮಲಗಿಸ್ಬಿಟ್ಟೆ. ರಾಘುಗೆ ಸ್ಕೂಲ್ ರಜಾ ಇತ್ತು.
ಟೈಮು 12:30 ಆಗಿದೆ. ಪುಟ್ಟಿ ಮಲಗಿದ್ದು ಆಯಿತು, ಎದ್ದಿದ್ದು ಆಯಿತು. ಬೇಗನೆ ಮಲಗಿದ್ಲು, 10 ಗಂಟೆಗೆ ಮಲಗಿ 11:30ಗೆ ಎದ್ಲು. ಅಪ್ಪ ಅಮ್ಮ ಇಬ್ಬರು 8:30ಗೆ ಹೊರಟರು ಆಲ್ರೆಡಿ. ಹೊರಟಾದ್ಮೇಲೆ ಬಂದು ಇಬ್ರಿಗೂ ತಿನ್ನಿಸಿ ಮಲಗಿಸಿದ್ದೆ. ಅವನಿಗೊಂದು ಸ್ವಲ್ಪ ಹೋಮ್ ವರ್ಕ್ ಮಾಡಿಸ್ದೆ. ಹೋಮ್ ವರ್ಕ್ ಮಾಡಿದ್ಮೇಲೆ ಎದ್ರಲ್ವಾ ಅಂತ ಇಬ್ರಿಗೂ ಟಿವಿ ಹಾಕೊಟ್ಟಿದ್ದೀನಿ. ಏನೇನೋ ರಿಪೇರ್ ಮಾಡೋದೆಲ್ಲ ನೋಡ್ತಾ ಕುಂತವನೆ, ಏನೋ ಇಂಗ್ಲೀಷ್ ಹಾಕೊಂಡು ನೋಡ್ಕೊಂಡು ಕುಂತವನೆ. ನಾನು ಈ ವಾಟರ್ದು ಕಾಯಿಸೋದನ್ನ ಎತ್ಕೊಂಡೆ. ಕೆಟಲ್ಲು ನೋಡಿ, ಅದು ಹೇಳೋದು ಮರ್ತೋಗ್ತಾ ಇದೆ ನನಗೆ. ಕೆಟಲ್ ವಾಟರ್ ಇಟ್ಟು ಮಾಡೋಕ್ಕೆ ತೊಗೊಂಡೆ, ಮೇಲ್ಗಡೆ ಇತ್ತು, ಅಷ್ಟು ತೊಗೊಂಡಿರಲಿಲ್ಲ. ಇವಾಗ ಮಕ್ಕಳು ಚಳಿ ಅಲ್ವಾ, ಒಂದು ಸ್ವಲ್ಪ ಕೇಳಿದಾಗೆಲ್ಲ ಬಿಸಿ ಕೊಡಬೇಕು. ಇಬ್ಬರ ಹತ್ರನೂ ಫುಲ್ಲು ಬಿಸಿ ಬಿಸಿ ಇರುತ್ತಲ್ಲ, ಆ ಥರದ್ದಿಲ್ಲ. ಪುಟ್ಟಿಗೆ ಇದರಲ್ಲೇ ಹಾಕ್ಬಿಡ್ತೀನಿ, ಬಿಸಿ ಇರಲ್ಲ. ಬಟ್ ಅವನದು ಬಿಸಿ ಇರುತ್ತೆ ಯಾವಾಗ್ಲೂ. ನೋಡಿ, ಇದು ಯಾವಾಗಲೂ ಇದು ಬಿಸಿ ಇರುತ್ತೆ. ಇದು ಚೆನ್ನಾಗಿದೆ. ಇದು ಎಲ್ಲಿಂದ ತೊಗೊಂಡಿದ್ದು ಏನೋ ನೆನಪಿಲ್ಲ ನಂಗೆ, ಮರ್ತೋಗ್ಬಿಟ್ಟಿದೆ ನೋಡಿ. 29 ಡಿಗ್ರಿ ಸೆಲ್ಸಿಯಸ್ ಇದೆ ಅಂತ ತೋರಿಸುತ್ತೆ. ಹಾಂ, ಎಷ್ಟಿದೆ, ಬಿಸಿ ಇದೆಯಾ ತಣ್ಣಗಿದೆಯಾ ಎಲ್ಲ ತೋರಿಸುತ್ತೆ. ಸೊ ಬಿಸಿ ಇದೆ. ಸೊ ಮನೆಯೆಲ್ಲ ಸ್ವಲ್ಪ ಗಲೀಜಾಗೇ ಇದೆ ನೋಡಿ, ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೀನಿ. ನಮ್ಮ ಪುಟ್ಟಿ ನೋಡಿ ಹಿಂಗೆ ತೆಗ್ದಿಟ್ಬಿಟ್ಟು ತೆಗ್ದಿಟ್ಬಿಟ್ಟು ಹೋಗೋದು, ಎಲ್ಲ ತೆಗ್ದಿಟ್ಟವಳೆ. ರಾಮ ರಾಮ. ಇವತ್ತೇನು ಅಡುಗೆ ಮಾಡೋ ಒಂದು ಅನ್ನ ಒಂದು ಮಾಡ್ಕೊಂಬಿಟ್ರೆ ಸಾಕು. ಯಾಕೆಂದರೆ ನಮ್ಮಮ್ಮ ಬಂದು ಹೋಯ್ತು ಅಂತ ಹೇಳಿದ್ರೆ ಎಲ್ಲ ಉಳ್ಕೊಂಡಿರುತ್ತೆ, ಅದರಲ್ಲೇ ಸರಿ ಮಾಡಿಬಿಡ್ಬೋದು. ಸ್ವಲ್ಪ ಉಪ್ಸಾರಿದೆ, ಮತ್ತು ಬೇಳೆಕಟ್ಟು ಇದೆ. ಇದೊಂದು ಉಪ್ಸಾರು, ಇದೊಂದು ಉಪ್ಸಾರು, ನನಗೊಂದು ಅವಳಿಗೊಂದು ಆಗುತ್ತೆ. ಮತ್ತು ಹೆಸ್ರು ಕಾಳಿದೆ, ಅದು ಬಟ್ ಕೊಡೋಕ್ಕೆ ಬೇಜಾರು. ಸೊಪ್ಪು ಇದೆ, ಇಲ್ಲೊಂದು ಉಪ್ಸಾರಿದೆ. ಸೊ ಇದರಲ್ಲೆಲ್ಲ ಮ್ಯಾನೇಜ್ ಮಾಡಿಬಿಡ್ತೀನಿ. ನೈಟ್ಗೆ ಏನಾದರೂ ಮಾಡ್ಕೊಂಡ್ರಾಯ್ತು. ನೈಟಿಗೆ ಪಾಪುಗೆ ರಾಗಿ ಸರಿ ಮಾಡ್ತೀನಿ. ನೋಡಿ, ಮೂರೊತ್ತು ಅದು ಕೊಡು ಅದು ಕೊಡು ಅಂತ ನಿಂತಿರ್ತಾಳೆ. ನೋಡಿ, ಯಾಕೋ ಒಂಥರ ಡಿಸೆಂಟ್ರಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ವಾರದಿಂದ ಡಿಸೆಂಟ್ರಿ ಆಗ್ತಾನೇ ಇದೆ ಪಾಪ. ಯಾಕೆ ಹೊಡಿತಾ ಇದೆಯಾ?
ಯಾಕೆ ಹೊಡಿತಾ ಇದೀಯಾ? ಹಾಂ,
ನೀ
ನೀರು ಬೇಕಾ? ಮೂರೊತ್ತು ನೀರು ನೀರು ನೀರು. ಡಬ್ಬಿ ಎಲ್ಲ ಫುಲ್ಲು ಖಾಲಿಯಾಗಿತ್ತು. ಸೊ ಬೆಲ್ಲ ಎಲ್ಲ ಕುಟ್ಟಿ ಪುಡಿ ಮಾಡಿಟ್ಕೊಂಡೆ. ಅದರ ಡಬ್ಬಿ ಎಲ್ಲ ಫುಲ್ಲು ಗಲೀಜಾಗಿತ್ತು. ಸೊ ಅದಕ್ಕೆ ತೊಳೆಯೋಕ್ಕಾಗದೆ ಅನ್ನ ಸಾಂಬಾರ್ದೆಲ್ಲ ಒಂದು ಸ್ವಲ್ಪ ಬಿಸಿ ಮಾಡಬೇಕು.
ಸೊ ಪುಟ್ಟಿಗೆ ರಾಘುಗೆ ಇಬ್ಬರಿಗೂ ಊಟ ಎಲ್ಲ ಮಾಡಿಸಾಯಿತು. ಫಸ್ಟು ಊಟ ಮಾಡಿಸ್ಬಿಡೋಣ ಅಂತ, ಆಮೇಲೆ ಸ್ವಲ್ಪ ಈ ಈರುಳ್ಳಿ ಬುಟ್ಟಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಅನ್ನಿಸ್ತು. ಸೊ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಪ್ಲೇಸ್ ಮಾಡಿದೆ ನೀಟಾಗಿ. ವಾರಕ್ಕೊಂದ್ಸತಿ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಡಿಫ್ರೆಂಟ್ ರೆಸಿಪಿ ಮಾಡ್ತಾ ಇದನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ತೋರ್ಸೋಕ್ಕೆ ಆಗಿಲ್ಲ. ಇವತ್ತು ಕೂಡ ನಾನು ನಮ್ಮಮ್ಮ ಒಂದೆಲಗ ಸೊಪ್ಪು ತೊಗೊಂಡು ಬಂದಿದ್ದರು, ತೋರಿಸ್ತೀನಿ ನಾನು ಅದು. ನೋಡಿರಿ, ಇದೇ ಒಂದೆಲಗ ಸೊಪ್ಪು. ಈ ಥರ ಒಂದೊಂದೇ ಎಲೆ ಇರುತ್ತೆ, ಗಿಡ ಪೂರ್ತಿ ಹಬ್ಕೊಂಡಿದ್ರು ಈ ಥರ ನೋಡಿ ಒಂದೊಂದೇ ಎಲೆ ಇರುತ್ತೆ. ಇದು ಒಂದೆಲಗ ಸೊಪ್ಪು. ಇವಾಗ ತೋರಿಸಿದ್ನಲ್ಲ ಅದರ 4ರಷ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ, ಅಂದರೆ ನಾನು ರುಬ್ಬಿಡ್ತಾ ಇದ್ದೆ. ಒಂದು ನಿಮಿಷ ಹೇಳ್ತೀನಿ.
ನಾನು ಪೂರಾ ರೆಸಿಪಿನ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಮಾಡೋ ಅಷ್ಟರಲ್ಲೇ ನಾನು ಇವಾಗ ಮಾಡ್ತಾಯಿದ್ದೀನಲ್ಲ, ಇದನ್ನು ನಾನು ಗ್ರೇವಿ ಮಾಡ್ತಾಯಿದ್ದೀನಿ, ಆಲೂಗೆಡ್ಡೆ ಗ್ರೇವಿನ ಕೂರ್ಮ ಥರ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಒಂದೆಲಗ ಸೊಪ್ಪಿನ ಗೀ ರೈಸ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡ್ಬೋದು ನೀವು. ಇದಕ್ಕೇನಪ್ಪ ಹಾಕಿದ್ದೀನಿ ಅಂದರೆ ಒಗ್ಗರಣೆಗೆ ಎಲ್ಲ ಮಸಾಲ ಐಟಮ್ಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಚಕ್ಕೆ, ಲವಂಗ, ಮೊಗ್ಗು, ಪಲಾವ್ ಎಲೆ, ಹಾಗೆ ಸ್ವಲ್ಪ ಏನು ಕಸ್ತೂರಿ ಮೇಥಿ ಎಲ್ಲ ಹಾಕಿಬಿಟ್ಟು, ಅದಾದಮೇಲೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು, ಅದಾದಮೇಲೆ ಒಂದೆಲಗ ಸೊಪ್ಪನ್ನ ಬಿಸಿ ಮಾಡಿಬಿಟ್ಟು ರುಬ್ಕೊಂಡು ಇಟ್ಕೊಂಡಿರ್ತೀನಿ, ಅದನ್ನು ಎತ್ತು ಹಾಕೋದು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ಹಾಲು, ಕಾಯಿ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡು ಕಾಯಿ ಹಾಲನ್ನ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಉಪ್ಪಾಕಿ ಕೂಗಿಸ್ಕೊಂಡಿದ್ದೀನಿ. ಬಾಸುಮತಿ ರೈಸ್ನ ಯೂಸ್ ಮಾಡಿದ್ದೀನಿ. ಸೊ ಹಾಗೆ ಅದಕ್ಕೆ ಆಲೂಗೆಡ್ಡೆ ಕರಿ ಮಾಡಬೇಕು ಅಂದ್ಕೊಂಡೆ. ಇದು ಪುದೀನ, ಸಾರಿ, ಒಂದೆಲಗ ಸೊಪ್ಪು ವೇಸ್ಟ್ ಆಗುತ್ತೆ ಅಂತ ಒಂದೆಲಗ ಗೀ ರೈಸ್ ಮಾಡಿಕೊಂಡೆ. ಆಲೂಗೆಡ್ಡೆ ಕೂಡ, ಆಲೂಗೆಡ್ಡೆಲಿ ಏನಾಗಿತ್ತು ಸ್ವಲ್ಪ ಮೊಳಕೆ ಬಂದುಬಿಟ್ಟಿತ್ತು. ಮೊಳಕೆ ಬಂದಿರೋದನ್ನ ಪ್ರೆಗ್ನೆಂಟ್ಗೆ ಮಕ್ಕಳಿಗೆ ಎಲ್ಲರೂ ಕೊಡಬಾರ್ದು ಅಂತ ಹೇಳ್ತಾರೆ, ಅಂದರೆ ಅಷ್ಟು ಗುಡ್ ಅಲ್ಲ ಅಂತ. ನಾನೇನು ಮಕ್ಕಳಿಗೆ ಕೊಡ್ತಾ ಇಲ್ಲ, ನಾನು ಹಸ್ಬೆಂಡ್ ತಿನ್ನೋಣ ಅಂತ ಹೇಳಿ ಗ್ರೇವಿ ಮಾಡ್ಕೊಂಡಿದ್ವಿ. ಮಕ್ಕಳಿಗೆ ಬರೀ ಅನ್ನ ಮಾತ್ರ ತಿನ್ನಿಸ್ತೀನಿ. ಗೀ ಹಾಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಹಾಗೆ ಒಂದೆರಡು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಖಾರ ಇರಲಿ ಅಂತ ಗೀ ರೈಸ್ಗೂ ಕೂಡ. ಸೊ ಹಾಗಾಗಿ ಒಂದೆಲಗ ಒಳ್ಳೇದಲ್ವಾ ಅಂತ ಬರೀ ಅನ್ನ ಮಾತ್ರ ತಿನ್ನಿಸ್ತೀನಿ. ಈ ಆಲೂಗೆಡ್ಡೆಗೆ ಗ್ರೇವಿ ಥರ ಕೂರ್ಮ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊನ ಯೂಸ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ರೆ ಇಲ್ಲಿ ಕಾಯಿ ತಗೊಂಡು ಇಬ್ಬರು ಜಗಳಾಡ್ತಾವ್ರೆ. ಹೋಗು ಹೋಗು, ಮಾಡ್ತೀನಿ ಇವಾಗ, ಇನ್ನೇನು ಆಗೋಗುತ್ತೆ, ಹೋಗು, ಹೊಟ್ಟೆ ಹಸ್ದೋಗ್ಬಿಟ್ಟಿದ್ಯಾ?
ಮಾಡಿದ.
ಆಯಿತು, ಪ್ರಿಪೇರ್ ಮಾಡ್ತೀನಿ, ಹೋಗಿ ನಡಿ. ಇವಾಗ ಆಗೋಯ್ತು, ಇನ್ನೊಂದು ಸ್ವಲ್ಪ ಹೊತ್ತು ಅಪ್ಪ ಬರ್ತಾ ಇದ್ದಾರಂತೆ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಇವತ್ತು. ನಡಿ.
ಸೊ ಆಲೂಗೆಡ್ಡೆ ಮೊಳಕೆ ಬಂದಿತ್ತಲ್ವ, ಹಾಗಾಗಿ ಇದನ್ನು ಜಾಸ್ತಿ ದಿನ ಉಳಿಸೋದು ಬೇಡ ಅಂತ. ಬೆಂಡೆಕಾಯಿ ಬೇರೆ ಇದೆ, ಗೊಜ್ಜು ಮಾಡೋದಕ್ಕೆ ಪಡವಲಕಾಯಿ ಬೇರೆ ಇದೆ. ಸೊ ಹಾಗಾಗಿ ಸಾಗುನೇ ಕಾಯ್ಕೊಂಡು ಕೂರೋಕ್ಕಾಗೋದಿಲ್ಲ ಅಂತ ಹೇಳಿ ಇವತ್ತು ಒಂದೇ ಲಗ ಸೊಪ್ಪು ಕೂಡ ವೇಸ್ಟ್ ಆಗುತ್ತೆ. ಅಮ್ಮ ಅಷ್ಟು ಕಷ್ಟಪಟ್ಟು ಕಿತ್ಕೊಂಡು ಬಂದಿದ್ದಾರೆ ಮಕ್ಕಳಿಗೆ ಅಂತ, ಅದಕ್ಕೆ ಒಂದೇ ಲಗದಲ್ಲಿ ಗೀ ರೈಸ್ ಮಾಡಿದ್ದೀನಿ. ಈ ಆಲೂಗೆಡ್ಡೆನೆಲ್ಲ ಮೇಲೆ ಪೀಲ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಕೋ ಜೊತೆಗೆ ಗ್ರೇವಿಗೆ ಅಂತ ಹೇಳಿ ಸ್ವಲ್ಪ ಕ್ಯಾಪ್ಸಿಕಮ್ಮು, ಒಂದು ಸ್ವಲ್ಪ ಟೊಮೊಟೊ, ಈರುಳ್ಳಿ, ಮೇಲೆ ಗಾರ್ನಿಷಿಂಗ್ ಮಾಡೋದಕ್ಕೆ, ಇದಕ್ಕೆ ಗೀ ರೈಸ್ಗೆ ಗಾರ್ನಿಷಿಂಗ್ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ರುಬ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ 2. ಈವನ್ ಕರಿ ಮಾಡ್ತಿದ್ದೀನಲ್ಲ, ಇವಾಗ ಗ್ರೇವಿ ಮಾಡ್ತೀನಿ, ಗ್ರೇವಿಗೆ ಹಚ್ಕರದ ಪುಡಿ ಕೂಡ ಹಾಕ್ತೀನಿ. ಹಾಗಾಗಿ ಮಸಾಲ ಪೌಡರ್ಗಳು ಕೂಡ ಹಾಕಿದ್ರಿಂದ ಜಸ್ಟ್ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹೇಳಿ ಕಾಯಿನ ರುಬ್ಕೊಂಡು ನೋಡಿ, ಕಾಯಿ ತುರಿದ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದ್ರದ್ದು ಕಾಯಿ ಹಾಲೆಲ್ಲ ಗೀ ರೈಸ್ಗೆ ಹಾಕ್ಕೊಂಡಿದ್ದೆ. ಸೊ ಕಾಯಿನ ಇದಕ್ಕೆ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೇಳೋದು ಮರೆತೆ, ಅದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಇದಕ್ಕೂ ಸ್ವಲ್ಪ ಹಾಕ್ತೀನಿ. ಇದನ್ನು ರುಬ್ಬಿಟ್ಕೊಂಡ್ಬಿಡೋದು. ನಾರ್ಮಲ್ ಹೆಂಗೆ ಒಗ್ಗರಣೆಗೆ ಇದನ್ನೆಲ್ಲ ಹಾಕಿ ರುಬ್ಬಿಟ್ಕೊಂಡಿರೋದನ್ನು ಕೂಡ ಹಾಕಿ, ಆಲೂಗೆಡ್ಡೆನೂ ಹಾಕಿ, ಎಲ್ಲ ಮಸಾಲ ಪೌಡರ್ನು ಹಾಕಿ ವಿಜಿಲ್ ಹಾಕ್ಸೋದು. ಈ ಥರ ನಾನು ಗ್ರೇವಿ ಮಾಡ್ತೀನಿ. ನೋಡ್ತೀನಿ ಟೇಸ್ಟ್ ಹೇಗೆ ಬರುತ್ತೋ ಏನೋ ಅಂತ. ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಹಂಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ.
ತುಂಬ ಸಕ್ಕತ್ತಾಗಿ ಬಂದಿತ್ತು. ಮಕ್ಕಳಿಗೆ ನೋಡಿ ಇದೇ ಥರ ಜಸ್ಟ್ ಗೀ ರೈಸ್ ಮಾತ್ರ ತಿನ್ನಿಸ್ದೆ. ಹಸ್ಬೆಂಡ್ಗೆ ಈ ಥರ ಕರಿ ಹಾಕಿ ಕೊಟ್ಟೆ. ನಾನು ಹಸ್ಬೆಂಡ್ ಈ ಥರ ತಿಂದ್ವಿ. ಮಾಡಿದ್ನಲ್ವ ಅಂತ ಹೇಳಿ ಸುಮ್ಮನೆ ಡೆಕೋರೇಟಿವ್ ಆಗಿ ಮಾಡಿದೆ. ಅರಿಶಿನ ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ಮಾಡಿದ್ರು ಒಂದು ಸ್ವಲ್ಪ ಮಾಡಿ. ಗ್ರೀನ್ ಕಲರ್ ಹಾಗೆ ಬಂದ್ರೇ ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಸಾಟರ್ಡೆ ಅದಾದಮೇಲೆ ನಾನು ವೀಡಿಯೋ ಮಾಡಲಿಲ್ಲ. ಸಂಡೇ ಬಂದು ಭೀಮ್ನ ಅಮಾವಾಸ್ಯೆ ಏನೇನಾಯಿತು ಅಂತ ಅದನ್ನು ಸಪ್ರೇಟ್ ವ್ಲಾಗ್ ಹಾಕಿದ್ದೀನಿ ಆಲ್ರೆಡಿ. ಇದು ಬಂದ್ಬಿಟ್ಟು ಮಂಡೇ ವಿಡಿಯೋ. ಮಂಡೇ ವಿಡಿಯೋನ ಸಾಟರ್ಡೆ ವಿಡಿಯೋ ಜೊತೆ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಚಾನಲ್ ದೇವ್ರೆ, ಫುಲ್ಲು ಟೈಮ್ ಆಗೋಯ್ತು. ಆಲ್ಮೋಸ್ಟ್ ಇವತ್ತು 10 ಗಂಟೆ ಮನೇಲೇ ಆಗೋಗಿದೆ. ನಮ್ಮಪ್ಪ ಬೇರೆ ವಿಡಿಯೋ ಕಾಲ್ ಮಾಡ್ಬಿಟ್ಟು 10 ಗಂಟೆ ಆಗಿದೆ ಇನ್ನೂ ಬಿಟ್ಟಿಲ್ವಾ ನೀನು ಅಂತ ಇದ್ದಾರೆ. ಆಮೇಲೆ ಕಟ್ ಮಾಡಿಬಿಟ್ಟು ಅಯ್ಯೋ ಟೈಮ್ ಆಯ್ತು ಇವತ್ತು ಅಂತ ಹೇಳ್ಬಿಟ್ಟು ರಾಗು ಬಟ್ಟೆನೂ ಹಾಕಿರಲಿಲ್ಲ. ಬೇಗ ಬೇಗ ಬಟ್ಟೆ ಹಾಕೊಂಡು ಓಡಿಸ್ಕೊಂಡು ಹೋದೆ. ಓಡಿಸ್ಕೊಂಡು ಹೋಗಿ ಇವಾಗ ಬಿಟ್ಬಿಟ್ಟು ಸತಿ ನೆನ್ನೆನೆ ಫ್ರೆಂಡ್ಶಿಪ್ ಬ್ಯಾಂಡ್ ಎಲ್ಲ ಎತ್ಕೊಂಡು ತರಿಸ್ಕೊಂಡು ಇಟ್ಕೊಂಡಿದ್ದೆ ಹೊರಗಡೆ ಹೋಗಿದ್ದಾಗ. ಹೇಳ್ತೀನಿ, ಇವತ್ತು ರಾಘು ಸ್ಕೂಲಲ್ಲಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ನೋಡಿ ಲಾಕು ಕೂಡ ಮಾಡಿಲ್ಲ ನಾನು. ಇವಾಗ ಸ್ವಲ್ಪ ಶೀತಕಾಲ ಅಲ್ವಾ, ಜೋರಾಗಿ ಕಚ್ಕೊಂಡ್ಬಿಡುತ್ತೆ, ಅದೇ ಸಾಕು ಅಂತ ಹೋಗಿದ್ದೆ. ಯಾಕೆ ಬೇಡ ನೋಡು, ಚೆನ್ನಾಗಿದೆ. ಬಂದ ತಕ್ಷಣ ಮೂರೊತ್ತು ಇದೆ, ಬೇಡ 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 ಅಂದ್ಕೊಂಡು. ಮ್ಯಾವು ನೋಡಿ ಪಾ, ಮನೆಯೆಲ್ಲ ಹೆಂಗಿದೆ ಅಂದರೆ ನೋಡಿ, ಬೆಳಗ್ಗೆ ಎದ್ದು ಅವರಿಬ್ರಿಗೂ ತಿನ್ನಿಸಿ ಅದೊಂದು ಮ್ಯಾಟ್ ತೊಗೊಂಡೋಗಿ ಹೊರಗಡೆ ಹಾಕಿದ್ನಿ. ಶೂ ಪಕ್ಕದ ಮನೆಯವ್ರದ್ದು ಹೊರಗಡೆ ಇಟ್ಟಿದ್ದಾರೆ. ಮ್ಯಾಟ್ ಮಾತ್ರ ಹೊರಗಡೆ ಹಾಕ್ತೆ. ನೋಡಿ ಮನೆಯೆಲ್ಲ ಹೆಂಗೆ ಗಲೀಜಾಗಿದೆ ಅಂತ. ಆ ದೇವ.
ಇವತ್ತು ಏನಾಯ್ತಪ್ಪ ಅಂತ ಹೇಳಿದ್ರೆ, ನಿನ್ನೆ ಎಲ್ಲ ಫುಲ್ಲು ಕೆಲಸ, ಅಂದರೆ ಮೊನ್ನೆಯಿಂದ ಆಲ್ಮೋಸ್ಟ್ ನನ್ನ ಕೆಲಸನೇ ಆಗ್ತಿದೆ. ಅಪ್ಪ ಅಮ್ಮ ಹೋಗಿದ್ದು ಬಂದು ಸಾಟರ್ಡೆ ಹೋದರು ಅವರು. ಸಾಟರ್ಡೆ ಹೋದ್ಮೇಲೆ ಮಧ್ಯಾಹ್ನ ಅಮ್ಮ ಎಲ್ಲ ಏನು ಮಾಡಿದ್ರು, ಶೀತದ ಪದಾರ್ಥನೇ ಜಾಸ್ತಿ ಯೂಸ್ ಮಾಡಿದರು. ಬೆಳ್ಗುಳ್ಕೆ ಸೊಪ್ಪಿತ್ತು, ಹೆಸ್ರು ಕಾಳು ಇತ್ತು, ಅವರೆಕಾಳು ಸಾಂಬಾರಿತ್ತು, ಹೆಸ್ರು ಕಾಳ್ದು ಉಪ್ಸಾರಿತ್ತು. ನಾನು ನನ್ನ ಮಕ್ಕಳೆಲ್ಲ ಅದರಲ್ಲೇ ಸರಿ ಮಾಡ್ಕೊಂಡ್ವಿ ನೈಟು, ನಮ್ಮ ಮಧ್ಯಾಹ್ನ. ಮತ್ತು ನೈಟ್ಗೆ ಆ್ಯಸ್ ಯೂಶ್ವಲ್ ಒಂದೆಲಗ ರೈಸು ಮತ್ತು ಆಲೂಗೆಡ್ಡೆ ಕರಿ ಎಲ್ಲ ಮಾಡಿದೆ. ಇವನ್ ಆಲೂಗೆಡ್ಡೆ ಕೂಡ ಶೀತನೇ. ಅದೇನಾಗ್ಬಿಡ್ತು, ಒಂದು ಸ್ವಲ್ಪ ಶೀತನೋ ಏನೋ ಗೊತ್ತಾಗಲಿ, ನೋಡಿದ್ರೆ ನನಗೆ ಪಿಂಪಲ್ ಬಂದಿದೆ. ಪಿಂಪಲ್ ಹೀಟ್ ಆದರೆ ಬರೋದು ಯಾವಾಗಲೂ, ಒಂದು ಅರ್ಥ ಆಗ್ತಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ಫ್ರಿಡ್ಜ್ ಕ್ಲೀನ್ ಮಾಡೋದು. ಅಮ್ಮ ಅವ್ರು ಹೋದ್ರಲ್ವ, ಅವ್ರು ಹೋದ್ಮೇಲೆ ಅವ್ರಿಗೂ ಹುಷಾರಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಅಪ್ಪ ಅಮ್ಮ ಇಬ್ರಿಗೂ ಹುಷಾರಿರಲಿಲ್ಲ ಪಾಪ. ಯಾಕೋ ಹೋಗುವಾಗ ಅಪ್ಪನಿಗೆ ಕಾಲು ಬೇರೆ ಹೆಬ್ಬೆರಳ ಹತ್ರ ನಾನು ಉಗುರು ಕೀಳು ಅಂತ ಹೇಳಿದ್ರೆ ಕಿತ್ತು ರಕ್ತ ಬಂದ್ಬಿಟ್ಟಿತ್ತು. ಡೆಟಾಲ್ ಹಾಕೋಕ್ಕಿರ್ಲಿಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅವ್ರು ನೋಡ್ಕೊಂಡೇ ಇಲ್ಲ. ಹೋಗೋದಿನ ಬಸ್ಸಲ್ಲಿ ನೋಡ್ತಾ ಇದ್ದಾರೆ, ಹೋಗೋದಿನ ಬಂದ್ಬಿಟ್ಟು ಅವರು. ನನಗೆ ತಲೆ ಕೆಟ್ಟೋಯ್ತು, ಇದೇನಪ್ಪ ಇಷ್ಟೊಂದು ಕೀತ್ಕೊಂಡಂಗೆ ಆಗ್ಬಿಟ್ಟಿತ್ತು ಅದು. ಸೊ ಏನು ಮಾಡೋದು ಅಂತ ಹೋದ್ರು, ಅವ್ರಿಗೆ ಹುಷಾರಿರಲಿಲ್ಲ. ಸೊ ಹುಷಾರಿರ್ಲಿಲ್ವಲ್ಲ ಎಲ್ಲರೂ ಅಂತ ಹೇಳಿ ಆಮೇಲೆ ಬೆಡ್ ಸ್ಪ್ರೆಡ್ಗಳೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಹೊರಗಡೆದೆಲ್ಲ ತುಂಬ ದಿನದಿಂದ ಇತ್ತು. ಆಮೇಲೆ ಹೊರಗಡೆದ್ದು ಬೆಡ್ ಸ್ಪ್ರೆಡ್ಗಳು ಮತ್ತು ಬೆಡ್ಶೀಟ್ಗಳು, ರಗ್ಗುಗಳು ಯಾವುದೂ ಕ್ಲೀನ್ ಮಾಡಿರಲಿಲ್ಲ. ನೋಡಿ ಈ ಥರ ಇದೆಲ್ಲ ಕ್ಲೀನ್ ಮಾಡಿದೆ. ರಗ್ಗುಗಳು ಇದು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಇದಲ್ಲದೆ ಇನ್ನೆರಡು ರಗ್ಗು ನಾವು ಹೊದ್ಕೊತೀವಿ, ಅದನ್ನು ಕೂಡ ರಾಗು ಇದು ಮಾಡ್ಕೊಂಡ್ಬಿಟ್ಟಿದ್ದು. ಅಯ್ಯೋ ಕರ್ಚೀಫೆ ಹಾಕಿಲ್ಲ ನಮ್ಮ ರಾಗುಗೆ, ಮರ್ತೇ ಹೋಯಿತು. ಸೊ ರಾಗು ಸುಸು ಮಾಡ್ಕೊಂಡ್ಬಿಟ್ಟಿರ್ತಾನಲ್ವ, ಸ್ಮೆಲ್ ಹೊಡೆಯುತ್ತೆ ಅಂತ ನೋಡಿ ಅಲ್ಲಿ ಕಾಣಿಸ್ತದೆ. ಅಲ್ಲೂ ಒಂದೆರಡು ರಗ್ಗು, ಆಲ್ಮೋಸ್ಟ್ 4-5 ರಗ್ಗು ಕ್ಲೀನ್ ಮಾಡಿದೆ ನೋಡಿ. ಬೆಡ್ ಸ್ಪ್ರೆಡ್ ಇನ್ನೂ ಹಾಕೇ ಇಲ್ಲ ನಾನು. ಅಪ್ಪ ಹೋಗಿದ್ರಲ್ಲ ಅವ್ರದ್ದೆಲ್ಲ ಹಾಕೊಂಡಿದ್ರಲ್ಲ, ಅದು ಅವ್ರ ಬೆಡ್ಶೀಟು ಎಲ್ಲ ಕ್ಲೀನ್ ಮಾಡಿದೆ. ಮತ್ತೆ ಬೆಡ್ ಸ್ಪ್ರೆಡ್ ಹಾಕೋಕ್ಕೆ ಟೈಮ್ ಆಗಿಲ್ಲ, ಹಾಕೇ ಇಲ್ಲ, ಇವಾಗ ಹಾಕಬೇಕು. ಸೊ ಇದೆಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ಅಡುಗೆ ಮನೆ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡೋದು, ಇದೆಲ್ಲ ಆಯಿತು ಶನಿವಾರ. ಮತ್ತು ಭಾನುವಾರ ಇಮಿಡಿಯೇಟಾಗಿ ನನ್ನ ಹಸ್ಬೆಂಡ್ ಹೇಳಿದ್ರು, ಸುಮಾರು ಒಂದು ತಿಂಗಳಿಂದ ಕೇಳ್ತಾಯಿದ್ರು ಪಾಪ, ಇದು ಮಾಡು, ಒಬ್ಬಟ್ಟು ಮಾಡಿಕೊಡು ಅಂತ. ಅದಕ್ಕೆ ಭೀಮ್ನ ಅಮಾವಾಸ್ಯೆ ಬರುತ್ತಲ್ಲಪ್ಪ, ಸಂಡೇ ಬಂದಿದೆ, ಮಾಡ್ಕೊಡ್ತೀನಿ, ಕಾಯಿ ಒಬ್ಬಟ್ಟು ಬೇಕಾ ಬೇಳೆ ಒಬ್ಬಟ್ಟು ಬೇಕಾ ಅಂದರೆ ಎರಡು ಮಾಡಿಬಿಡು ಅಂತ ಹೇಳಿದ್ರು. ಬಟ್ ನಿನ್ನೆ ನಾನು ಮಾಡ್ತಿರೋದು ನೋಡಿ ಅವ್ರಿಗೆ ಸುಸ್ತಾಗ್ತಿದೆ ಅಂದ್ಬಿಟ್ಟು ಬೇಡ ಕಣೆ ಬೇಡ ಕಣೆ ಅಂತಲೇ ಹೇಳಿದ್ರು. ನಿನ್ನೆ ಬೇಳೆ ಒಬ್ಬಟ್ಟು ನೋಡಿ, ಕಾಯಿ ಒಬ್ಬಟ್ಟು, ಇದು ಕಾಯಿ ಒಬ್ಬಟ್ಟು, ಇದು ಕಾಯಿ ಒಬ್ಬಟ್ಟು, ಕೆಳಗಡೆ ಬೇಳೆ ಒಬ್ಬಟ್ಟಿದೆ ನೋಡಿ, ಕೆಳಗಡೆ ಬೇಳೆ ಒಬ್ಬಟ್ಟಿದೆ, ಇದೆಲ್ಲ ಕಾಯಿ ಒಬ್ಬಟ್ಟು. ಎರಡೂ ಕೂಡ ಮಾಡಿದೆ. ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ವ್ಲಾಗ್ ಮಾಡೋಕ್ಕೂ ಆಗಲಿಲ್ಲ. ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಮಾಡಿರೋದೆಲ್ಲ ಇಲ್ಲಿಲ್ಲೇ ಇಲ್ಲಿಲ್ಲೇ ಇಟ್ಬಿಟ್ಟು, ಇದನ್ನು ಕೂಡ ಹೂರ್ಣ ಮಿಕ್ತು, ಮತ್ತು ಕಾಯಿದು ಇದು ಮಿಕ್ತು, ಒಳಗಡೆ ಹಾಕ್ತಾರಲ್ಲ ಆ ಕಾಯಿ ಒಬ್ಬಟ್ಟು ಹೂರ್ಣ ಮಿಕ್ತು, ಬೇಳೆ ಒಬ್ಬಟ್ಟು ಹೂರ್ಣ ಮಿಕ್ತು. ನಾನು ಯಾವುದೂ ಎತ್ತಿಕ್ಕಿಲ್ಲ. ಟೈಮ್ ಆಗ್ತಾಯಿದೆ, ಎಲ್ಲ ಮಾಡಿಟ್ನಲ್ಲ, ಬೇಗ ಬೇಗ ಸ್ನಾನ ಮಾಡ್ಕೊಂಡು ಪೂಜೆಗೆ ಹೊರಟ್ಬಿಡೋಣ ಅಂತ ಹೇಳಿ ಮಾಡಿಕೊಂಡೆ.
ಇದು ಬಂದು ಮಂಡೇ ಪಡವಲಕಾಯಿ ಉಪ್ಪಿಟ್ಟು ಮಾಡಿರೋದು. ಇದನ್ನು ಮಾಡಿರೋದು ನನ್ನ ಹಸ್ಬೆಂಡೇ. ಏನಕ್ಕೋಸ್ಕರ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಇದು ಬಂದು ನಾನು ಕಡಲೆಕಾಳು ಬೇಯ್ಸೋಕೆ ಹಾಕಿದ್ದೆ. ಜಾಸ್ತಿ ಕಡಲೆಕಾಳು ತಂದಿದ್ದೆ ಊರಿಂದ, ಅದಕ್ಕೆ ಅವಾಗವಾಗ ಬೇಯಿಸ್ತಾನೆ ಇರ್ತೀನಿ. ಇದನ್ನು ಹಾಲು ಕಾಯಿಸಿಟ್ಟಿದ್ದೀನಿ. ರಾಘುನೂ ಕೂಡ ಕರ್ಕೊಂಡೋಗಿ ಸ್ಕೂಲ್ಗೆ ಹಾಕ್ಬಿಟ್ಟು ಬಂದೆ, ಬಿಟ್ಬಿಟ್ಟು ಬಂದೆ. ಅವನಿಗೆ ಮಖಾನ ಹುರಿದ್ಬಿಟ್ಟು ಹಾಕಿದ್ದೆ ಇವತ್ತು, ಸ್ವಲ್ಪ ಉಪ್ಪು ಖಾರ ಹಾಕಿ. ಹಾಗೆಯೇ ಸ್ಕೂಲಿಗೆ ಬಿಟ್ಟು ಬಂದನಲ್ಲ ಅಂತ ಹೇಳಿ ಪಾಪುಗೂ ಉಪ್ಪಿಟ್ಟು ತಿನ್ನಿಸಿ ಅವನಿಗೂ ತಿನ್ನಿಸಿ ಬಾಕ್ಸ್ಗೆ ಹಾಕಿ ಕಳಿಸಿ ಅವನ್ನ ಬಂದು ಆಮೇಲೆ ಇವಳನ್ನ ಮಲಗಿಸ್ತಾ ಇದ್ದೀನಿ. ನಂದು ತಿಂಡಿ ಆಯಿತು. ತಿಂಡಿ ಮಾಡಿಕೊಂಡು ಒಂದು ಟ್ಯಾಬ್ಲೆಟ್ ತೊಗೊಂಡು ಆಮೇಲೆ ಮಲಗಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ನನಗೆ ಆ್ಯಕ್ಚುಲಿ ಫ್ರೈಡೇಯಿಂದಲೇ ಸ್ವಲ್ಪ ಲೈಟಾಗಿ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು. ನಾನು ಒಳಗಡೆ ಸಿಗಾಕೊಂಬಿಟ್ಟು ಡೋರೆಲ್ಲ ಹೊಡೆದಾಕಿದ್ವಿ ನಾನು ಅವತ್ತೇ ಒಂದು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಯಿತು. ನಾನು ಅಂದ್ಕೊಂಡೆ ಅದೆಲ್ಲ ಆಯ್ತಲ್ಲ, ಅದಕ್ಕೆ ನಂಗೆ ಬೇಜಾರಾಯಿತು, ಏನು ಮಾಡೋಕ್ಕಾಗಿಲ್ಲ ಅಂತ ನಾನು ಅಂದ್ಕೊಂಡೆ. ಬಟ್ ನನಗೆ ಅದು ಮೆಂಟಲಿನೂ ಸ್ಟ್ರೆಸ್ ಆಗಿದೆ, ಜೊತೆಗೆ ಫಿಸಿಕಲಿನೂ ಸ್ವಲ್ಪ ನನಗೆ ಸ್ಟ್ರೆಸ್ ಆಗಿದೆ. ಅಲ್ಲಿ ಜಾತ್ರೆಗೆಲ್ಲ ಹೋಗಿದ್ದು ಬಂದ್ವಿ, ಅಲ್ಲಿ ಮಳೆಲೆಲ್ಲ ನೆನ್ಕೊಂಡು ಬಂದಿದ್ವಿ ನಾವು ಒಂದು ಸ್ವಲ್ಪ ಚೆನ್ನಾಗಿಯೇ. ಸೊ ಮಕ್ಕಳಿಗೂ, ನನ್ನ ರಾಘುಗೂ ಕೂಡ ಜ್ವರ ಬಂದಿತ್ತು, ಬಟ್ ಒನ್ ಡೇಗೆ ಸರಿ ಹೋಯಿತು ಅವನಿಗೆ. ಅದು ನನಗೆ ಲೇಟ್ ರಿಯಾಕ್ಷನ್ ತೋರಿಸಿದೆ ಅನಿಸುತ್ತೆ. ಫ್ರೈಡೇ ನೈಟಿಂದನೇ ಸ್ಟಾರ್ಟ್ ಆಯಿತು. ಸ್ಯಾಟರ್ಡೆ ಅಮ್ಮ ಕೂಡ ಹೊರಟೋದ್ರು ಅಲ್ವಾ, ಆಮೇಲೆ ಇದ್ದದ್ದೇ ಅಲ್ವಾ, ಅಮ್ಮ ಹೋದರು ಅಂದರೆ ರೆಸ್ಪಾನ್ಸಿಬಿಲಿಟಿ ಎಲ್ಲ ಮತ್ತೆ ಅಮ್ಮ ಇದ್ದಾಗ ಮಕ್ಕಳಿಗೆ ತಿನ್ನಿಸೋ ಕೆಲಸನ ಅವ್ರಿಗೆ ಕೊಟ್ಬಿಡ್ತಿದ್ದೆ. ನನಗೆ ತಿನ್ನಿಸೋದು ಅಂದರೆ ಸಖತ್ ಬೇಜಾರು, ವರ್ಷ ಪೂರ್ತಿ ತಿನ್ನಿಸ್ತಾನೆ ಇರ್ತೀನಲ್ಲ ಅಂತ ಹೇಳಿ ಅಮ್ಮನಿಗೆ ಕೊಟ್ಬಿಟ್ಟಿದ್ದೆ. ಕಂಪ್ಲೀಟ್ ತಿನ್ನಿಸ್ತಾಯಿದ್ರು ಪಾಪ ಅವರು. ಅವ್ರು ಹೋದ ತಕ್ಷಣ ನನಗೆ ಅದೊಂದು ಕೆಲಸ ಜಾಸ್ತಿ ಆಯಿತು. ಸ್ಯಾಟರ್ಡೆ ಎಲ್ಲ ಫುಲ್ ಮಕ್ಕಳು ನೋಡ್ಕೊಳ್ಳೋದು, ಎಲ್ಲ ಗಲೀಜಾಗಿತ್ತು ಮನೆ ಅಂತ ಕ್ಲೀನ್ ಮಾಡಿದೆ. ಹಾಗೆ ಮನೆಯದೆಲ್ಲ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕ್ದೆ, ತೊಗೊಂಡೋಗಿ ಮೇಲ್ಗಡೆ ಒಣಗಾಕ್ದೆ, ತೊಗೊಂಡು ಬಂದೆ. ಇವಾಗ ಮಳೆ ಬೇರೆ ಪದೇ ಪದೇ ಬರ್ತಾ ಇರುತ್ತಲ್ಲ, ಬಿಸಿಲಿದ್ದಾಗ ಒಣಗಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಎಲ್ಲ ಸ್ವಲ್ಪ ಸ್ಟ್ರೈನ್ ಮಾಡ್ಕೊಂಡಿದ್ದೆ. ಮತ್ತು ಸಂಡೇನೂ ಕೂಡ ಎದ್ದ ತಕ್ಷಣ ತಿಂಡಿ ಪ್ರಿಪೇರ್ ಮಾಡಿದೆ. ಹಿಂದೆನೇ ಎರಡೆರಡು ಥರದ್ದು ಒಬ್ಬಿಟ್ಟು ನಿಂತ್ಕೊಂಡು ಮಾಡಿದೆ. ಆಮೇಲೆ ದೇವ್ರ ಮನೆಯೆಲ್ಲ ಸ್ಯಾಟರ್ಡೇನೇ ಕ್ಲೀನ್ ಮಾಡ್ಕೊಂಡಿದ್ದೆ, ಸಂಡೇ ಎಲ್ಲ ಪೂಜೆ ಮಾಡಿದೆ. ಎಲ್ಲ ಏನಾಯಿತು, ಸ್ವಲ್ಪ ಸ್ಟ್ರೈನ್ ಜಾಸ್ತಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋ ಅಷ್ಟರಲ್ಲಿ ನನಗೆ ಜ್ವರ ಬಂದುಬಿಡ್ತು. ಜ್ವರ ಬಂತು ಅಂತ ಹೇಳಿ ಇನ್ನೇನು ಮಾಡೋದು, ಎಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ ನಾನು. ನೀವು ನಂಬ್ತೀರ ಬಿಡ್ತೀರ, ಎಲ್ಲ ಹಾಗೆ ಇಟ್ಟು ನಾನು ಮಲ್ಕೊಂಬಿಟ್ಟೆ. ಒಬ್ಬಟ್ಟು ಎಲ್ಲ ಹಂಗೆ ಬಿಟ್ಟು ಅಲ್ಲಲ್ಲೇ ಬಿಟ್ಟು ನಾನು ಟ್ಯಾಬ್ಲೆಟ್ ತೊಗೊಂಡು ಏನಾದರೂ ಮಾಡಪ್ಪ, ಒಂದು ಸ್ವಲ್ಪ ಎತ್ತಿಟ್ಬಿಡಪ್ಪ ಅಂದ್ಬಿಟ್ಟು ಮಲ್ಕೊಂಡೆ. ಪಾಪ ನನ್ನ ಹಸ್ಬೆಂಡು ಎಲ್ಲ ಕೂಡ ಒಬ್ಬಟ್ಟು ಹೂರಣ ಎಲ್ಲವನ್ನು ಒಂದೊಂದು ಬಾಕ್ಸ್ಗೆ ಹಾಕಿ ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ಅವ್ರು ಮಲಗಿದ್ರು.
ರಾಘು ಕರ್ಕೊಂಬರೋಕೆ ಟೈಮೇ ಆಗ್ಬಿಟ್ಟಿದೆ, ನೋಡ್ಕೊಂಡೇ ಇಲ್ಲ. ಏನು ಮಾಡಿಬಿಟ್ಟಿದ್ದೀನಿ, ರೈಸ್ಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಬಿಟ್ಬಿಟ್ಟು ಹೋಗೋಕ್ಕೂ ಆಗಲ್ಲ, ಅದು ಇದಾಗ್ಬಿಡುತ್ತೆ. ಏನು ಲೇಟಾದರೂ ಪರವಾಗಿಲ್ಲ, ಇನ್ನೇನು ಮಾಡೋದು ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿದೆ, ಕಡಲೆಕಾಳ್ದು ಮಾಡಿದೆ, ಅನ್ನಕ್ಕೆ ಇಟ್ಟಿದ್ದೀನಿ.
ಇನ್ನೂ ಯಾವ ಕೆಲಸನೂ ಆಗಿಲ್ಲ ನೋಡಿ, ಇನ್ನೂ ಎಲ್ಲ ಹಂಗೆ ಇದೆ, ಯಾವ ಕೆಲಸನೂ ಆಗಿಲ್ಲ. ಇದು ಎಲ್ಲ ಹಂಗೆ ಬಿದ್ಕೊಂಡಿದೆ. ಇಷ್ಟು ಇವಾಗ ಸುಸ್ಸು ಮಾಡಿದ್ಲು, ಮುಚ್ಚಿದೆ. ಕಕ್ಕ ಮಾಡ್ತೀನಿ ಅನ್ನೋದು ಸುಮ್ಮನೆ ಬಾತ್ರೂಮಲ್ಲಿ ಹೋಗಿ ನಿಂತ್ಕೊಳ್ಳೋದು. ನೋಡಿ, ಇನ್ನೂ ಬಟ್ಟೆ ಕೂಡ ಮಡ್ಚಿಲ್ಲ. ಹೋಗಿ ಸುಮ್ಮನೆ ಒಂದು ವೀಡಿಯೋ ಎಡಿಟ್ ಮಾಡೋಣ ಅಂತ ಮಾಡಿದ್ನ, ಒಂದು ವೀಡಿಯೋ ಭೀಮ್ ನಮೋವಾಸದ ಎಡಿಟ್ ಮಾಡಿದ್ ಇವಾಗ ಜಸ್ಟ್ ಹಾಕಿದೆ. ಹಾಕಷ್ಟ್ರಲ್ಲಿ ಮೇಡಮ್ ಅವ್ರು ಎದ್ಕೊಂತಿದ್ದಾರೆ. ಇನ್ನೇನಿಲ್ಲ, ಬಂದು ಅನ್ನಕ್ಕಿಟ್ಟಿದ್ದೆಲ್ಲ ಮಾಡೋ ಅಷ್ಟ್ರಲ್ಲಿ ಟೈಮೇ ಆಗ್ಬಿಟ್ಟಿದೆ. ಇವಾಗ ಹೋಗಿ ರಾಘವನ್ ಕರ್ಕೊಂಬರ್ಬೇಕು. ಟೈಮ್ ಬಂದು ಆಲ್ಮೋಸ್ಟ್ 1:20 ಆಗಿದೆ. ಇವಾಗ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅಯ್ಯೋ, ಹಾಂ, ರೈಸ್ ಕಿಟ್ಬಿಟ್ನಾ, ಅದು ಕೂಗೋಕ್ಕಿಂತ ಮುಂಚೆ ಆಫ್ ಮಾಡಿದ್ರೆ ಒಂಥರ ಆಗ್ಬಿಡುತ್ತೆ ರೈಸು. ಏನು ಮಾಡೋದು ಅಂತ ಕೂಗ್ಸಕ್ಕೆ ನಿಂತ್ಕೊಂಡೆ, ಕೊನೆಗೂ ಕೂಗ್ಲೇ ಇಲ್ಲ, ಆಫ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನೆಷ್ಟು ಟೈಮ್ ಮಾಡೋದು ಅಂತ. ಬೆಳಗ್ಗೆ ನೋಡಿದ್ರೆ ಒಂದು ಹೇಳೋದೇ ಮರ್ತೋಯ್ತು. ಬೆಳಗ್ಗೆ ಬೇಗ ಬಿಡೋಣ ಅಂತ ಹೋಗ್ತಾ ಇದ್ದೀನಿ ಗಾಡಿನಲ್ಲಿ. ನೋಡಿದ್ರೆ ಪೆಟ್ರೋಲೇ ಖಾಲಿ ಆಗ್ಬಿಟ್ಟಿದೆ. ಈ ನಡುವೆ ಏನಕ್ಕೆ ಹಿಂಗೆ ಮರ್ತೋಗ್ತದೆ ಅಂತಲೇ ಗೊತ್ತಿಲ್ಲ. ಆಮೇಲೆ ಸರಿ ಇನ್ನೇನಪ್ಪ ಮಾಡೋದು, ಲೇಟ್ ಆದರೂ ಪರವಾಗಿಲ್ಲ. ರಾಘುಗೂ ಕೂಡ ಬೆಳಗ್ಗೆ 10:10 ಆಗ್ಬಿಟ್ಟಿತ್ತು, ಬೆಳಗ್ಗೆನೂ ಲೇಟ್ ಆಯಿತು ಅವನಿಗೆ. ಆದ್ರೂ ಇನ್ನೇನು ಮಾಡೋದು ಅಂತ ಹೇಳಿ ಪೆಟ್ರೋಲ್ ಹಾಕಿಸ್ಕೊಂಡೆ, ಆಮೇಲೆ ಹೋದೆ. ಆಮೇಲೆ ಹೋಗ್ಬಿಟ್ಟೆ. ಮೊದಲೆಲ್ಲ ಹೆಲ್ಮೆಟ್ ಹಾಕೋತಾ ಇರಲಿಲ್ಲ, ಇವಾಗ ಕಂಟಿನ್ಯೂಸ್ ಆಗಿ ನಿಂತ್ಕೊತಾ ಇದ್ದಾರೆ ಪೊಲೀಸರು. ರಜತಾದ್ರಿ ಹೋಟೆಲ್ ಹತ್ರ ಅಲ್ಲಿ ಯಾವಾಗಲೂ ನಿಂತ್ಕೊಂಡಿರ್ತಾರೆ. ಸೊ ಅದಕ್ಕೆ ಯಾಕೆ ಬೇಕು ರಿಸ್ಕು ಅಂತ ಡೈಲಿ ಹೆಲ್ಮೆಟ್ ಹಾಕೊಂಡು ಹೋಗ್ತೀನಿ. ಇವಾಗ ಹೇಳಿ, ಇವಾಗ ಹೇಳಿ, ಬಿಟ್ಬಿಡಿ ಫಸ್ಟ್ ಸ್ಲಿಪ್ಪರ್ ಬಿಡಿ.
Thanks.
ಹಾಂ, ಇವಾಗ ಹೇಳಿ, ಯಾರ್ಯಾರು ಕಟ್ಟಿದ್ರು ನಿಂಗೆ ಫ್ರೆಂಡ್ಶಿಪ್ ಬ್ಯಾಂಡು? ಇವತ್ತು ಫ್ರೆಂಡ್ಶಿಪ್ ಡೇ ಇತ್ತಾ? ಹೆಂಗ್ ಬಾ ಹತ್ರ ಬಾ. ಏಯ್ ಸುಮ್ಮನೆ ಆಯ್ತು, ಹಂಗೆಲ್ಲ ಜಂಪ್ ಮಾಡಬಾರ್ದು. ಯಾರು ಕಟ್ಟಿರೋದು ಫ್ರೆಂಡ್ಶಿಪ್ ಬ್ಯಾಂಡು?
ಭೂಮಿಗೆ
ಹಾಂ ಹಾಂ, ಕೊಡು ಕೈ ತೋರ್ಸು.
ಅದ.
ಇದು ಕಟ್ಟದಾ? ಯಾರು ಕಟ್ಟಿದ್ದು ನಿಂಗೆ? ಓ, ಈ ಕಡೆನೂ ಬಂದಿದ್ಯಾ? ಓ, ಇಲ್ಲೂ ಇದೆಯಾ? ಇಷ್ಟೊಂದಿದೆಯಾ? 1 2 ಬಿಡು, 3 3. ಯಾರು ಕಟ್ಟಿದ್ರಪ್ಪ ಇದು ನಿಂಗೆ?
ಲಕ್ಷ್ಮಿ ಮ್ಯಾಮ್.
ರಶ್ಮಿ ಮ್ಯಾಮ್. ಯಾರ ಹತ್ರ ಕಟ್ಸಿದ್ರು?
ಭೂಮಿ ಅಂತ.
ಹಾಂ, ಭೂಮಿ ಹತ್ರ. ಆಮೇಲೆ ನೀನು ಭೂಮಿ ಕಟ್ತಾ? ಆಮೇಲೆ ವಿಯಾನ್ಗಾ?
ಆಮೇಲೆ ವಿಯನ್.
ವಿಯಾನ್ ನೀನು ಕಟ್ಟದ್ನಾ?
ಬಾ ಬಾ.
ಬಂದ ತಕ್ಷಣ ಕಂಪ್ಲೇಂಟ್ ಹೇಳ್ದು ಅದು ಬೇಡ ಅಂತ ರಾಣಿದು. ಚಾಕಿ ತಂದಿಲ್ಲ ಕಣ್ ಬಿಡವಾ, ಚಾಕಿ ತಂದಿಲ್ಲ ನೋಡಿ. ಬ್ಯಾಗ್ ಸರ್ಚ್ ಮಾಡೋದು ಬಂದ ತಕ್ಷಣ. ಚಿನ್ನ ಇನ್ನೇನು ಮಾಡಿದೆ ಆಮೇಲೆ ಸ್ಕೂಲಲ್ಲಿ? ನೋಡಿ ಒಳಗಡೆ ಇಡು, ನೋಡಿ ಒಳಗಡೆ ಇಡಬೇಕು.
ನಾನು ಹೇಳಿದ್ದಲ್ಲ.
ಬಾ, ಎಲ್ಲಿಡ್ಬೇಕು ಬ್ಯಾಗು?
ಬೇಗ ನೂಮಲಿ.
ನೋಡಿ ಮತ್ತೆ ತಗೊಂಡು ನೋಡಿ, ರೂಮಲ್ಲಿ ಏನ್ಬಿಟ್ಟು ನಿಂತ್ಕೊಂಡ್ರೆ ಎಲ್ಲ ಮಾಡಬಾರ್ದು. ಹೇಳು ಇವಾಗ ಏನೇನು ಮಾಡಿದೆ ಇವತ್ತು ಸ್ಕೂಲಲ್ಲಿ? ಹೋಮ್ವರ್ಕ್ ಎತ್ಕೊಂಡ್ರ ಮ್ಯಾಮು? ಆಮೇಲೆ
ನಾನು ಕೊಟ್ಟಿದ್ದೀನಿ.
ಆಮೇಲೆ ಇನ್ನೇನು?
ಸರಿ ಅಂತ ಬಂದಮೇಲೆ ಡೈಲಿ ಅವನಿಗೆ ಯೂಶ್ವಲ್ ಆಗಿ ಏನು ಮಾಡಿದ್ರು ಅಂತ ಕೇಳ್ತೀನಿ. ಯಾಕೆಂದರೆ ಸ್ಕೂಲಲ್ಲಿ ಏನು ಮಾಡಿದ್ರು ಏನು ಅಂತ ಡೈಲಿ ಕೇಳಿದ್ರೆ ಅವನಿಗೆ ಗ್ಲ್ಯಾನ್ಸ್ ಆಗುತ್ತೆ. ಅಕಸ್ಮಾತ್ ಅವ್ನಿಗೆ ಹೇಳೋದು ಮರ್ತೋಗಿದ್ರು ನಾನು ಮಲ್ಕೊತೀನಲ್ಲ ಆವಾಗ ಹೇಳ್ತಾನೆ, ಅಥವಾ ಏನಾದರೂ ಒಂದು ಆ ಥರ ಆ್ಯಕ್ಟಿವಿಟಿ ನಮ್ಮ ಮನೇಲಿ ಏನಾದರೂ ಬಂದಾಗ ನೆನಪಿಸ್ಕೊಂಡು ಅಮ್ಮ ಈ ಥರ ಮಾಡಿದೆ ನಾನು ಅಂತ ಹೇಳ್ತಾನೆ. ಹಾಗಾಗಿ ಸುಮ್ಮನೆ ಅವನಿಗೆ ರೀಕಾಲ್ ಮಾಡ್ಕೊಳ್ಳೋ ಥರ ಆಗಲಿ ಅಂತ ಡೈಲಿ ಬಂದ ತಕ್ಷಣ ಏನು ಮಾಡೋದಪ್ಪ ಇವತ್ತು ಏನಿತ್ತು, ಆಟ ಆಡ್ದ ಅಂದರೆ ಯಾಕೆ ಅಷ್ಟೊಂದು ಸತಿ ನಿಮಗೆ ಇರಿಟೇಷನ್ ಆಗ್ಬೋದು ನಾನು ಕೇಳ್ತಿರೋದು, ಬಟ್ ಆದರೆ ಪದೇ ಪದೇ ಅಷ್ಟೊಂದು ಸತಿ ಕೇಳಿದಾಗ್ಲೇ ಅವ್ನಿಗೊಂದು ನೆನಪಾಗಿ ಅವ್ನು ಹೇಳೋದು.
ಸೊ ಅಷ್ಟೆಲ್ಲ ಮಾಡಿ ಆನಂತರ ಅವನಿಗೂ ಕೈಕಾಲು ಮುಖ ಅವನೇ ತೊಳ್ಕೊಂಡು ಬಂದುಬಿಡ್ತಾನೆ, ಒರೆಸ್ಕೊಂಡು ಕುಂತ್ಕೊಂಡಿರ್ತಾನೆ. ಆಮೇಲೆ ನಾನೊಂದು ಸ್ವಲ್ಪ ಮಿಕ್ಕಿರೋ ಕೆಲಸನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅವಳು ಮನೆ ಕೆಲಸದವ್ರು ಬರ್ತಾರೆ, ಪಾತ್ರೆ ತೊಳೆಯೋಕ್ಕೆಲ್ಲ ಇರುತ್ತೆ. ಹಾಗಾಗಿ ಕಡಲೆ ಒಗ್ಗರಣೆ ಮಾಡಿರೋದನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಬೇರೆ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡೆ. ಹಾಗೆ ನನಗೆ ತಿನ್ನೋಕ್ಕೆ ಅಂತ ಹೇಳಿ ಸ್ವಲ್ಪ ತಟ್ಟೆಗೆ ಹಾಕಿ ಅದನ್ನು ತೊಳೆಯೋಕೆ ಹಾಕಿದೆ. ಏನೇನೆಲ್ಲ ಅಡುಗೆ ಮಾಡಿರ್ತೀನಿ ಅದನ್ನೆಲ್ಲ ನನಗೇನು ಬೇಕೋ ಅದನ್ನು ತಟ್ಟೆಗೆ ಹಾಕೊಂಡ್ಬಿಡ್ತೀನಿ. ಮಕ್ಕಳಿಗೇನು ಬೇಕೋ ಅದನ್ನು 2 ಬೌಲಲ್ಲಿ ಚೆನ್ನಾಗಿ ಮಿಸ್ಕಿ ಅದನ್ನು ಸಾಂಬಾರು ಹಾಕಿ ತುಪ್ಪ ಹಾಕಿ ಕಲಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಮಿಕ್ಕಿರೋ ಅನ್ನ ನನಗೆ ಸ್ವಲ್ಪ ಹಾಕ್ಕೊಂಡು, ಇನ್ನು ಅನ್ನ ಮಿಕ್ತು ಅಂತ ಹೇಳಿದ್ರೆ ಇನ್ನೊಂದು ಬೇರೆದಕ್ಕೆ ಈ ಥರ ಎತ್ತ ಹಾಕ್ಬಿಟ್ಟು ಟ್ರಾನ್ಸ್ಫರ್ ಮಾಡಿಬಿಟ್ಟು ದೊಡ್ಡದ್ರಿಂದ ಚಿಕ್ಕದಕ್ಕೆ ಟ್ರಾನ್ಸ್ಫರ್ ಮಾಡಿ ಎತ್ತಿಟ್ಕೊಂಡು ಕುಕ್ಕರ್ ಕೂಡ ತೊಳೆಯೋಕೆ ಹಾಕ್ಬಿಡ್ತೀನಿ. ಸೊ ಏಕೆ ಅಂದರೆ ನನಗೆ ಆದಷ್ಟು ನಾಳೆ ತಿಂಡಿಗೂ ನಾನು ಕುಕ್ಕರ್ ಯೂಸ್ ಮಾಡಲ್ಲ ಅಂತಿದ್ದರೆ ಅಲ್ಲಿವರೆಗೂ ಬೇಕಾಗುತ್ತೆ ಅಂತ ಹೇಳಿ ಇವ್ರಿಗೆ ತೊಳೆಯೋಕೆ ಕೊಟ್ಟು ನಾನು ತೊಳಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನೈಟ್ ಏನು ಕುಕ್ಕರ್ ಯೂಸ್ ಮಾಡೋದಿಲ್ಲ, ಮಧ್ಯಾಹ್ನನೇ ಮಾಡಿರ್ತೀನಲ್ವ, ಅದೇ ಅನ್ನ ಉಳ್ಕೊಂಡಿರುತ್ತೆ. ಮಕ್ಕಳಿಗೆ ರಾತ್ರಿಗೂ ರಾಗುಗೂ ಅದೇ ಅನ್ನ ತಿನ್ನಿಸ್ತೀನಿ. ಇಲ್ಲ ಅಂದರೆ ಒಂದೊಂದು ದಿನ ಸಾಕಾಗಲಿಲ್ಲ ಅಂದರೆ ಬಿಸಿ ಅನ್ನ ಮಾಡ್ಕೊತೀನಿ, ಇಲ್ಲ ಚಪಾತಿ ಇರುತ್ತೆ, ಇಲ್ಲ ಬೇರೆ ಏನಾದರೂ ಮಾಡ್ಕೊಳ್ಳೋದಿದ್ದರೆ ರೈಸ್ ಕುಕ್ಕರ್ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಯೂಸ್ ಮಾಡದಿದ್ರು ಯೂಸ್ ಮಾಡದೇ ಇದ್ದರು ಏನು ಬೇಕೋ ನೈಟ್ಗೆ ಅದನ್ನೆಲ್ಲ ಪಾತ್ರೆಗಳನ್ನು ಮಧ್ಯಾಹ್ನ ಮಾಡಿರೋದೆಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕುಕ್ಕರ್ಗಳು, ಪ್ಲೇಟು, ಬಾಣಲಿ ಎಲ್ಲ ಕೂಡ ತೊಳೆಯೋಕೆ ಹಾಕ್ಬಿಡ್ತೀನಿ. ಇದು ನೋಡಿ, ಮಕ್ಕಳಿಗೆ ಇನ್ನೂ ಊಟ ಮಾಡ್ಸೋಕ್ಕೆ ಅಂತ ಹೇಳಿ ಅನ್ನ ಕಲಸಿದ್ದೆ. ಅಷ್ಟರಲ್ಲಿ ಬಂದು ಪುಟಾಣಿ ಎತ್ಕೊಂಡು ಹೋದ್ಲು. ನಾವು ಹೊಟ್ಟೆ ಹಸ್ದುಬಿಟ್ಟಿದ್ದೇನೋ ತಿಂತೀನಿ ಅಂತ ತೊಗೊಂಡೋದ್ಲು. ಸರಿ ಅಂತ ಕೊಟ್ಟು ಕಳಿಸ್ದೆ. ಅರ್ಧ ತಿನ್ಕೊಂಡು ಅಡುಗೆ ಮನೆಗೆ ಓಡಿ ಬಂದಿದ್ದಾಳೆ. ನಾನು ನಾಳೆಗೂ ಕೂಡ ಅಂತ ಹೇಳಿ ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಯೂಶ್ವಲಾಗಿ 5 ಗಂಟೆ ಮೇಲೆ ಕಲಿಸ್ತೀನಿ. ಇವತ್ತು ಟೈಮ್ ಇತ್ತಲ್ಲ, ಆಲ್ರೆಡಿ 2 ಗಂಟೆ ಆಗಿತ್ತು. ಸೊ ಕಲಸೇ ಇಟ್ಬಿಡೋಣ ಇನ್ನೇನು ಅಂತ ಹೇಳಿ ಕಲಸಿ ಜಸ್ಟ್ ಇಟ್ಬಿಡ್ತೀನಿ. ಆಮೇಲೆ 5 ಗಂಟೆ ಮೇಲೆ ಇನ್ನೂ ಚೆನ್ನಾಗಿ ನಾದಿ ಅದನ್ನು ಪ್ಲಾಸ್ಟಿಕಲ್ಲಿ ಸುತ್ತಿ ಆಮೇಲೆ ಫ್ರಿಡ್ಜಲ್ಲಿ ಇಕ್ತೀನಿ. ಸೊ ನೋಡಿ, ಸದ್ಯಕ್ಕೆ ಸ್ವಲ್ಪ ನಾದ್ಬಿಟ್ಟು ಅದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟು ಅಲ್ಲೇ ಇಟ್ಟೆ. ಫ್ರಿಡ್ಜ್ಗೇನು ಇಕ್ಕಲಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದೋದಿತ್ತು. ಅದಕ್ಕೆ ಮಕ್ಕಳಿಬ್ಬರು ಅವಳು ತೊಗೊಂಡೋಗಿ ಅರ್ಧ ತಿಂದಿದ್ಲು, ಇನ್ನು ಅರ್ಧ ತಿಂದಿರಲಿಲ್ಲ. ಅದಕ್ಕೆ ಅವಳಿಗೆ ಅರ್ಧ ತಿನ್ನಿಸ್ತಾ ಇದ್ದೀನಿ. ನನ್ನ ಮಗ ಅಂತೂ ಪೂರಾ ತಿಂದಿರಲಿಲ್ಲ, ಅವ್ನು ಹಂಗೆ ಕುಂತಿದ್ದ. ಹಪ್ಪಳಗಳನ್ನ ಓವನಲ್ಲಿ ಸುಟ್ಕೊಂಡು ಬಂದೆ. ನೋಡ್ತಾ ಇದ್ರಲ್ಲ ಮಕ್ಕಳು ಬಂದು ಬಂದು ಅದು ಹಪ್ಪಳ ಸುಡ್ತಾ ಇದ್ದಿದ್ದು. ಓವನಲ್ಲಿ ಒಂದೊಂದು ಹಪ್ಪಳ ಸುಟ್ಕೊಂಡ್ಬಿಡ್ತೀನಿ, ಅವ್ರಿಗೆ ನಂಚ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ, ಹೊಟ್ಟೆ ತುಂಬ ತಿನ್ಕೋತಾರೆ ಅಂತ. ಇಬ್ಬರಿಗೂ ಹೆಂಗೋ ಮಾಡಿ ಊಟ ಮಾಡಿಸ್ದೆ. ನೀವೇ ನೋಡ್ತಾ ಇರ್ಬೋದು ಊಟ ಮಾಡೋಕ್ಕೆ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂದರೆ ನಂಗೆ ಅದಕ್ಕೆ ಇರಿಟೇಷನ್ನು. ಊಟ ಮಾಡಿಸೋದು, ಸ್ನಾನ ಮಾಡಿಸಾದ್ಮೇಲೆ ಅವ್ರಿಗೆ ರೆಡಿ ಮಾಡೋದು ಅಂದರೆ ಸಖತ್ ಬೇಜಾರು. ಅದಕ್ಕೂ ಹಿಂಸೆ ಕೊಡ್ತಾಳೆ ಅವಳು. ಹಣೆಗೆ ಬೊಟ್ಟು ಹಾಕಿಸ್ಕೊಳ್ಳಲ್ಲ, ಪೌಡ್ರ್ ಹಾಕಿಸ್ಕೊಳ್ಳಲ್ಲ, ಆ ಕಡೆ ನೋಡೋದು ಈ ಕಡೆ ನೋಡೋದು ಹಂಗೆ ಮಾಡ್ತಾನೆ ಇರ್ತಾಳೆ. ಸೊ ಇಬ್ರಿಗೂ ಊಟ ಮಾಡಿಸಿ ಅದನ್ನು ಎತ್ತಿಟ್ಟು ಈ ಥರ ಬೆಡ್ ಸ್ಪ್ರೆಡ್ ಹಾಕಿಲ್ದೇ ಇದ್ದರೆ ಬೆಡ್ ಸ್ಪ್ರೆಡ್ಡು ಅಥವಾ ಅಲ್ಲೆಲ್ಲ ಕೂತ್ಕೊಂಡು ಊಟ ಮಾಡಿರ್ತಾರಲ್ಲ ಅದೆಲ್ಲ ಅನ್ನದಗಳು ಚೆಲ್ಲಿದರೆ ಅದನ್ನೆಲ್ಲ ಎತ್ತಾಕಿ ಈ ಥರ ಕ್ಲೀನ್ ಮಾಡಿ ಬೆಡ್ ಸ್ಪ್ರೆಡ್ಡು ಎಲ್ಲ ಕ್ಲೀನ್ ಮಾಡಿ ಹಿಂಗೆ ಬಿಟ್ಟಿರಬೇಕು. ಆ ಕಡೆ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿ ಬಿಟ್ಟಿರಬೇಕು. ಇಲ್ಲ ಅಂದರೆ ಕೆಲಸದವ್ರು ಬಂದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೆಳಗಡೆ ಏನು ಬಿದ್ದಿರುತ್ತೆ ಅದನ್ನು ಎತ್ತಿ ಹಾಸಿಗೆ ಮೇಲೆ ಬಿಸಾಕ್ಬಿಟ್ಟು ಕೆಳಗಡೆ ಕ್ಲೀನ್ ಮಾಡ್ಕೊಂಡು ಹೊರ್ಟೋಗ್ತಾರೆ. ಹಾಸಿಗೆ ಸ್ಪ್ರೆಡ್ಡು ಎಲ್ಲ ಏನೂ ಕ್ಲೀನ್ ಮಾಡೋದಿಲ್ಲ. ಹಾಗಾಗಿ ಅವ್ರು ಬಂದರೂ ಕೂಡ ನಮ್ಗೆ ಏನಿರುತ್ತೆ ಅಷ್ಟು ಕೆಲಸ ಇದ್ದೇ ಇರುತ್ತೆ. ಅವ್ರು ಬರಲಿಲ್ಲ ಅಂದರೆ ಅದ್ರ ಡಬ್ಬಲ್ ಕೆಲಸ ನನಗಾಗುತ್ತೆ. ಸೊ ಹಾಗಾಗಿ ನಾನು ಇನ್ನೂ ಚಿಕ್ಕ ಮಗು ಇರೋದ್ರಿಂದ ಕೆಲಸಕ್ಕೆ ಇನ್ನೂ ಇಟ್ಕೊಂಡಿದ್ದೀವಿ. ಅವರು ಜಸ್ಟು ಮನೆ ಕಸ ಗುಡಿಸಿ ಒರೆಸಿ ಪಾತ್ರೆ ತೊಳೆದು ಹೋಗ್ತಾರೆ. ಅದಕ್ಕೆ ಬೇಕಾಗಿರುವಂಥ ಮೇಲ್ಗಡೆ ಟೇಬಲ್ ಇರ್ಬೋದು, ಬೆಡ್ ಇರ್ಬೋದು, ರೂಮಲ್ಲಿರೋ ಬೆಡ್ಡು ಎಲ್ಲ ಕೂಡ ನಾನೇ ಗೂಡಿಸಿ ಸ್ಪ್ರೆಡ್ ಹಾಕಿರಬೇಕು. ಹಾಗೆ ಪಾತ್ರೆನ ತೊಳೆದು ಇವರು ಟಬ್ಬಲ್ಲಿ ಹಾಕ್ಬಿಟ್ಟೋದ್ರೆ ಅದನ್ನೆಲ್ಲ ನಾನು ಎತ್ತಿ ಜೋಡಿಸ್ಕೊಬೇಕು. ಯೂಶುವಲಾಗಿ ಊಟ ಮಾಡಿದ ತಕ್ಷಣ ರಾಘುಗೆ ಕರ್ಕೊಂಡೋಗಿ ಮಲ್ಗಪ್ಪ ಅಂತ ಮಲಗ್ಸೋಕೆ ಬಿಟ್ಟು ಬರ್ತೀನಿ. ಇವತ್ತು ಅವ್ನು ಮಲ್ಕೊಳ್ಳಲ್ಲ ಅಂದ, ಅದಕ್ಕೆ ಇಬ್ಬರನ್ನೂ ಆಟ ಆಡೋಕ್ಕೆ ಹೇಳಿ ನಾನು ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಸೊ ಇದಾದಮೇಲೂ ಕೂಡ ನನಗೇನು ಟೈಮ್ ಇರಲ್ಲ. ಮತ್ತು ಆಮೇಲೆ ಪಾಪುಗೆ ಏನಾದರೂ ಸ್ನಾನ ಮಾಡಿಸಿಲ್ಲ ಅಂತ ಹೇಳಿದರೆ ಸ್ನಾನ ಮಾಡಿಸ್ತೀನಿ. ಒಂದೊಂದು ದಿನ 12 ಗಂಟೆಗೆ ಅವಳಿಗೆ ಸ್ನಾನ ಮಾಡಿಸ್ಕೊಂಡಾದ್ಮೇಲೆ ಊಟ ಮಾಡಿಸ್ತೀನಿ. ಸೊ ಆ ಥರ. ಆಮೇಲೆ ರಾಘು ಮಲಗಿದ ಮೇಲೆ ಅವನೇನಾದರೂ ಸುಸು ಮಾಡ್ಕೊಂಡ್ಬಿಡ್ತಾನೆ, ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಒಂದೊಂದು ದಿನ ಮಾಡ್ಕೊತಾನೆ, ಒಂದೊಂದು ದಿನ ಮಾಡ್ಕೊಳ್ಳಲ್ಲ. What ever ಏನಾದ್ರು ಇಲ್ಲಿ ಎದ್ದ ತಕ್ಷಣ ಮುಖ ಕೈಕಾಲು ತೊಳಿಬೇಕು ಅವನಿಗೆ. ಅವ್ನ ಕೈಕಾಲು ತೊಳೆದು ಮತ್ತೆ ಅವನಿಗೆ ಪೌಡರ್ ಎಲ್ಲ ಹಾಕಿ ರೆಡಿ ಮಾಡ್ತೀನಿ. ಅದಾದಮೇಲೆ ಅವಳಿಗೆ ರಾಗಿ ಸರಿ ಮಾಡ್ತೀನಿ. ಅದಾದಮೇಲೆ ನೈಟ್ಗೆ ಏನಾದರೂ ಡಿನ್ನರ್ಗೆ ಬೇಕು ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಒಂದು ದಿವಸನೂ ಅನ್ನ ಊಟ ಮಾಡಲ್ಲ ರಾತ್ರಿ ಟೈಮು. ಅವ್ರಿಗೆ ಕೆಲಾಕ್ಸ್ ಮಾಡ್ತೀನಿ, ಇಲ್ಲಾಂದರೆ ಚಪಾತಿ ಮಾಡ್ತೀನಿ, ಅಥವಾ ಇನ್ನೇನಾದರೂ ಸಲಾಡ್ ಥರ ಅಂದರೆ ಕಾಳುಗಳೇನಾದರೂ ಒಗ್ಗರಣೆ ಮಾಡಿದರೆ ಅದು ಆ ಥರ ಏನಾದರೂ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನನಗೆ ನೋಡಿ ಇವಾಗ ಬಟ್ಟೆ ಮಡಚ್ತಾ ಇದ್ದೀನಿ, ಇದ್ದೇ ಇರುತ್ತೆ ಡೈಲಿ ಒಂದಲ್ಲ ಒಂದು ವರ್ಕು ನನಗೆ ಇದ್ದೇ ಇರುತ್ತೆ. ಹಾಗಾಗಿ ನನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ಒಬ್ಬಳೇ ಮ್ಯಾನೇಜ್ ಮಾಡೋದಕ್ಕೆ ಆಗೋದೇ ಇಲ್ಲ. ಮಕ್ಕಳಿಗೆ ತಿನ್ಸೋದಕ್ಕೆ ಸ್ನಾನ ಮಾಡಿಸೋದಕ್ಕೆ 1 ಅವರ್ ಟೈಮ್ ಹೊರಟೆ ಹೋಗುತ್ತೆ ನನಗೆ ಅಂತ. ಅವರಿಬ್ಬರು ಮಲ್ಕೊಂಡು ಹಾಯಪ್ಪ ದೇವರೇ ಅಂತ ಮಲ್ಕೊಳ್ಳೋಣ ಅನ್ನೋಷ್ಟರಲ್ಲಿ ನಮ್ಮ ಪುಟ್ಟಿ ಎದ್ದೇ ಬಿಡ್ತಾಳೆ. ಮತ್ತು ಅದೇ ರೋಟೀನ್ ಸ್ಟಾರ್ಟ್ ಆಗಿಬಿಡುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಇವಾಗ ಜಸ್ಟು ಬಟ್ಟೆ ಇದೆಲ್ಲದರ ಮಧ್ಯ ಏನಪ್ಪ ಅಂತ ಹೇಳಿದ್ರೆ ಏನಾದರೂ ಮಕ್ಕಳು ಸ್ನ್ಯಾಕ್ಸ್ ಕೇಳ್ತಾರೆ, ತಿನ್ನಬೇಕು ಅಂತ ಕೇಳ್ತಾರೆ, ಅದನ್ನು ಮಾಡಿಕೊಡ್ಬೇಕು. ಸೊ ಹೀಗಾಗುತ್ತೆ. ಇಲ್ಲಿ ನೋಡಿ ಮಕ್ಕಳು ಹೇಗೆ ಆಟ ಆಡ್ತಾರೆ, ಅವ್ರನ್ನ ಮಲಗಿಸ್ಲಿಲ್ಲ ಅಂತ ಏನಾದ್ರು ಹೇಳಿದ್ರೆ ನನಗೆ ಎಷ್ಟು ಟಾರ್ಚರ್ ಕೊಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ನೋಡಿ ಹೆಂಗೆ ಆಡ್ತಾರೆ ಇಬ್ಬರು ಅಂತ.
ಬೇಕು ಅಮ್ಮ, ಬೇಡ.
ಪಾನಿ ಪಾನಿ नहीं है।
ತರಕಾರಿಗಳನ್ನು ಕೂಡ ಎತ್ತಿಟ್ಟಿರಲಿಲ್ಲ, ಎಲ್ಲ ಹಾಗೆ ಇಟ್ಬಿಟ್ಟು ಮಲಗಿದ್ದೆ, ಇಟ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ ಹುಷಾರಿಲ್ದಿರ. ಬಟ್ ಎಲ್ಲ ನೋಡಿ ಎತ್ತಿ ಒಳಗಡೆ ಇಟ್ಟಿದ್ದಾರೆ. ಬಟ್ ಏನೇನು ತುಂಬ್ಕೋಬೇಕು, ಎಲ್ಲಿ ಎಲ್ಲೆಲ್ಲಿ ಏನೇನು ಹಾಕಬೇಕು ಅಂತ ಗೊತ್ತಿಲ್ಲ ಪಾಪ, ತೊಳೆದು ಇಲ್ಲ, ಜಸ್ಟ್ ಸುಮ್ಮನೆ ತುಂಬಿಟ್ಟಿದ್ದಾರೆ ನೋಡಿ.
ಇಲ್ಲ.
ಸದ್ಯ ಪುಣ್ಯ ಅದೇ ತುಂಬಾರು ಇಟ್ಟಿದ್ದಾರಲ್ಲ, ಯಾಕೆ ಅಂದರೆ ತೊಳ್ಕೊಬೋದು. ಇವಾಗ ಎತ್ಕೊಂಡು ತೊಳ್ಕೊತೀನಿ ಒಂದೊಂದಾಗಿ, ಎಲ್ಲ ಖಾಲಿ ಆದಮೇಲೆ ತರಕಾರಿ ಮತ್ತು ಫ್ರಿಡ್ಜ್ ಕ್ಲೀನ್ ಮಾಡ್ಕೊಂಡ್ರಾಯ್ತು. ನಾನು ಬೇಡಿ ನಾನೇ ಎತ್ತಿರ್ತೀನಿ ಅಂತ ಹೇಳಿದ್ದೆ, ಬಟ್ ಆದ್ರೂ ಅವರೇ ಎತ್ತಿಟ್ಟಿದ್ರು ಪಾಪ. ಏನೋ ಹುಷಾರಿಲ್ಲ ಮಲಗಿದ್ದಾಳೆ ಅಂತ. ನಡೀರಿ ಆ ಕಡೆ, ಫ್ರಿಡ್ಜ್ ಓಪನ್ ಮಾಡ್ತು ಅಂದರೆ ಬಂದ್ಬಿಡ್ತಾರೆ.
ಇದೇನಿದು?
ನಡಿ, ಕಾಯಿ ಏನಿಲ್ಲ. ಸೊ ಚುರುಮುರಿ ಮಾಡೋಣ ಅಂತ ನಮ್ಮಪ್ಪ ಅಮ್ಮ ಊರಿಂದ ಕಡಲೆಪುರಿ ತರಿಸ್ಕೊಂಡಿದ್ದೆ. ನಮ್ಮ ಬೆಂಗಳೂರಲ್ಲಿ ಈ ಥರ ಕಡಲೆಪುರಿ ಸಿಗೋದಿಲ್ಲ, ಒಂಥರ ಪ್ಲಾಸ್ಟಿಕಲ್ಲಿ ಬರುತ್ತಾ, ಒಂಥರ ಅದು ಎಷ್ಟೊಂದು ದಿನ ಆಗಿರೋ ಥರ ಇರುತ್ತೆ. ನಾನು ಡಿಮಾರ್ಟಲ್ಲಿ ತಂದು ನೋಡಿದ್ದೀನಿ. ನಾರ್ಮಲ್ ಅಂಗಡಿಗೆ ಹೋದ್ರಂತೂ ಒಳ್ಳೆ ಅವಲಕ್ಕಿ ಪುರಿ ಇರುತ್ತಲ್ಲ ಹಂಗಿರುತ್ತೆ. ಸೊ ಹಾಗಾಗಿ ನೋಡಿ ಮಕ್ಕಳಿಗೆ ಅಂತ ಹೇಳಿ ಖಾರ ಹಾಕ್ತೀರ ಹಂಗೆ ಮಾಡಿ ಇವಾಗ ಆಲ್ರೆಡಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಒಂದು ಸ್ವಲ್ಪ ಹೆಸ್ರು ಕಾಳಿತ್ತು, ವೇಸ್ಟ್ ಆಗುತ್ತೆ ಅಂತ ಹೇಳಿ ಅದಕ್ಕೂ ಕೂಡ ಹಾಕಿರೋ ಮಸಾಲ ಹಾಕಿಟ್ಟಿದ್ದೀನಿ. ಅದನ್ನು ನಾನೇ ತಿನ್ನಬೇಕು, ನಿನ್ನೆದು ಯಾರೂ ತಿನ್ನೋದಿಲ್ಲ. ಇದನ್ನು ಮಾಡಿಟ್ಟಿದ್ದೀನಿ, ಇವಾಗ ತಿನ್ನಬೇಕು ಇದನ್ನು. ಹಸ್ಬೆಂಡ್ಗೆ ಅಂತ ಹೇಳಿ ಈ ಥರ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಪುರಿ ಮಿಕ್ಸ್ ಮಾಡಿಕೊಡ್ಬೇಕು, ಯಾಕೆಂದರೆ ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ನಾಳೆಗೂ ಕೂಡ ಮಧ್ಯಾಹ್ನನೇ ಚಪಾತಿ ಹಿಟ್ಟು ಕಲಸಿಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಪಾಪ ಎಲ್ಲ ನಿನ್ನೆ ಎಲ್ಲ ಮಾಡಿ ಬೆಳಗ್ಗೆನೂ ಕೂಡ ಅವರೇ ಉಪ್ಮಾ ಮಾಡಿ ಹೋಗಿದ್ದರು. ನಂಗೆ ಫುಲ್ಲು ಹುಷಾರು ತಪ್ಪಿಟ್ರೆ, ಆಮೇಲೆ ಫುಲ್ಲು ಹುಷಾರು ತಪ್ಪಿಟ್ರೆ ಯಾರೂ ಇಲ್ಲ ಮಾಡಿಕೊಡೋದಕ್ಕೆ. ಸೊ ಹಾಗಾಗಿ ಅವರು ಆ ಥರ ಆದಾಗ ಬೇಗ ಪ್ರಿಕಾಷನ್ ತೊಗೊಂಡ್ಬಿಡ್ತಾರೆ, ಮಾತ್ರೆ ತೊಗೊಂಡ್ಬಿಟ್ಟು ರಿಕವರ್ ಆಗಿಬಿಡು ಅಂತ ರಿಕವರಿ ಮೂಡ್ ಕೊಡ್ತಾರೆ ನನಗೆ ಅವರು. ಹಾಗಾಗಿ ಅವರೇ ಮಾಡಿದರು ಪಾಪ. ಹಾಗಾಗಿ ಇವತ್ತು ಬಂದರೆ ಅವ್ರಿಗೆ ಏನೂ ಕೆಲಸ ಇರಬಾರ್ದು, ಇವನ್ ನಾಳೆ ಬೆಳಗ್ಗೆ ಎದ್ದರೂ ಕೂಡ ಏನೂ ಕೆಲಸ ಇರಬಾರ್ದು ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೆಂಡೆಕಾಯಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಬೆಂಡೆಕಾಯಿನೂ ಕಟ್ ಮಾಡಿ ಹುರಿದು ಕೂಡ ಇಟ್ಕೊಂಡ್ಬಿಡ್ತೀನಿ. ನಾಳೆ ಬೆಳಗ್ಗೆ ಎದ್ದು ಚಪಾತಿ ಮಾಡಿ ಜಸ್ಟ್ ಪಲ್ಯ ಮಾಡಿಬಿಡೋದು. ಗೊಜ್ಜು ಮಾಡಿ ಮಾಡಿ ಬೇಜಾರಾಗ್ಬಿಡಿ, ಹೆಂಗೂ ಕಟ್ ಮಾಡೋಕೆ ತೊಗೊಂಡಿದ್ನಲ್ಲ ಅದಕ್ಕೆ ಕಟ್ ಮಾಡಿಬಿಡೋಣ ಇಲ್ಲೇ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಸೊ ಇಷ್ಟೆಲ್ಲ ಮಾಡಿ ಹಸ್ಬೆಂಡ್ ಬರೋ ಅಷ್ಟರಲ್ಲೇ ಚುರುಮುರಿ ಮಾಡಿ ಅವ್ರಿಗೂ ಕೊಟ್ಟು, ಮಕ್ಕಳಿಗೂ ವಿತೌಟ್ ಖಾರ ಅವ್ರಿಗೂ ತಿನ್ನೋ ಕೊಟ್ಟು ತಿನ್ಕೊಂಡು ಮಲ್ಕೊಂಡ್ವಿ. ಇಷ್ಟಾಯಿತು ನನ್ನ Monday vlog. Thanks for watching.